ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to Rani vlogs. ಇವತ್ತು ಕರಳೆ, ಬಿದಿರು ಕರಳೆ ಬರುತ್ತಲ್ವ, ಅದನ್ನು ಹೆಂಗೆ ನಾವು ಕಟ್ ಮಾಡ್ಕೊಂಡು ಬಂದು ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನಾವು ಒಂದು ಕಾಡಿಗೆ ಹೋಗಿದ್ವಿ, ನಮ್ಮ ಪಕ್ಕದ ಮನೆಯವರು ನಾವೆಲ್ಲನೂ. ಅಲ್ಲಿ ಹೇಗೆ ಕರಳೆ ನಾವು ಮುರಿ ಮುರಿಯೋದು, ಅದು ತೊಗೊಂಬಂದು ಸಾಂಬಾರು ಮಾಡೋದು ಈ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನ ವರ್ಷಕ್ಕೊಂದು ಸಲ ತಿನ್ನಬೇಕು ಅಂತಾರೆ. ನೋಡಿ, ಇದನ್ನು ಹೆಂಗೆ ಕಟ್ ಮಾಡ್ತೀವಿ, ಬಿದಿರು ಇರುತ್ತಲ್ವ, ಅದ್ರ ಮಧ್ಯದಲ್ಲಿ ಬೆಳೆದಿರುತ್ತೆ ಇದು. ನೋಡಿ, ಹಾಗಾಗಿ ಇವಾಗ ಕಟ್ ಮಾಡ್ತಾ ಇದ್ದೀವಿ ನಾವು ಎಲ್ಲನೂ. ನೋಡಿ, ಇಲ್ಲಿ ಈ ಥರ ಮಧ್ಯದಲ್ಲಿರುತ್ತೆ, ಅದನ್ನು ನೀಟಾಗಿ ನಿಧಾನಕ್ಕೆ ನೋಡ್ಕೊಂಡು ಮುರ್ಕೊಬೇಕು. ಇದು ಕಾಡಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಫ್ರೆಶ್ಶಾಗಿ ತೊಗೊಬಂದು ಅಲ್ಲೇ ತೊಗೊಬಂದು ಸಾಂಬಾರು ಮಾಡೋ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ನಮ್ಮ ದೀಕ್ಷಿ ಮುರಿತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಮುರ್ಕೊಡ್ತಾ ಇದ್ದಾನೆ ಅಂತ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ತ ಎಷ್ಟು ಇದಾಗಿ ತಂದಿದ್ವಿ ಅಂದರೆ ಎಷ್ಟೊಂದು ತೊಗೊಬಂದಿದ್ವಿ. ಅಕ್ಕಪಕ್ಕ ಮನೆಯವರು ಅಥವಾ ಎಲ್ಲರೂ ಸಾಂಬಾರು ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇಲ್ಲಿ ಈ ಥರ ಕಡಲೆ ತೊಗೊಬಂದಿದ್ವಿ, ಮನೇಲಿ ಇದನ್ನು ಬಿಡಿಸ್ತಾ ಇದ್ದೀವಿ. ನೋಡಿ, ನೀಟಾಗಿ ಇದನ್ನೆಲ್ಲ ಬಿಡಿಸ್ಬೇಕು. ಸ್ವಲ್ಪ ಮುಳ್ಳಿರುತ್ತೆ, ಅದನ್ನು ನೋಡ್ಕೊಂಡು ನಾವು ಬಿಡಿಸ್ಬೇಕು. ನೋಡಿ, ಇಲ್ಲಿ ಈ ಥರ ಎಲ್ಲ ಬಿಡಿಸಿ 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 ಇದನ್ನು ನೀಟಾಗಿ ಅದನ್ನು ಎಲ್ಲ ಕಟ್ ಮಾಡಿ ನೀರಲ್ಲಿ ನೆನೆಸ್ಬೇಕು. ನೋಡಿ, ಒಂದು ಲೇಯರ್ ಲೇಯರ್ ಥರ ಬರುತ್ತೆ ಈ ಥರ ಸಿಪ್ಪೆ. ಅದನ್ನೆಲ್ಲ ನೀಟಾಗಿ one by one one by one ಎಲ್ಲ ಈ ಥರ ಕ್ಲೀನ್ ಮಾಡಬೇಕು. ಇದರಲ್ಲಿ ಮುಳ್ಳಿರುತ್ತೆ, ನಿಧಾನಕ್ಕೆ ನೋಡ್ಕೊಂಡು ಬಿಡಿಸ್ಬೇಕು. ನೋಡಿ, ಇದು ಲೇಯರ್ ಲೇಯರ್ ಥರ ಬರುತ್ತೆ. ನೀಟಾಗಿ ಇದನ್ನೆಲ್ಲ ಬಿಡಿಸ್ಕೊಂಡು ನಿಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಕಟ್ ಮಾಡ್ಕೋಬೇಕು. ಅಂದರೆ ಉಪ್ಸಾರಿಗಾದರೆ ಇದು ಅಂದರೆ ತ್ರೀ ಟೈಪ್ಸ್ ಮಾಡ್ತಾರೆ. ಒಂದು ಉಪ್ಸಾರು ಮಾಡ್ತಾರೆ, ಬಸ್ಸಾರು ಮಾಡ್ತಾರೆ, ಸಾಂಬಾರು ಮಾಡ್ತಾರೆ. ಉಪ್ಸಾರಿಗಾದರೆ ತುರ್ಕೊಬೇಕು. ನೀವು ಮಾಮೂಲಿ ಸಾಂಬಾರಿಗಾದರೆ ನೀವು ಹೆಂಗೆ ಸಣ್ಣ ಬೇಕಾ ಸಣ್ಣ, ದಪ್ಪ ಬೇಕಾ ದಪ್ಪ, ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಹಚ್ಕೊಂಡು ಮಾಡ್ಕೋಬೋದು. ನೋಡಿ, ಇಲ್ಲಿ ನಾವು ಸುಮಾರು ಅಕ್ಕಪಕ್ಕ ಮನೆಯವರೆಲ್ಲ ಮಾಡಿದ್ವಿ, ಎಷ್ಟೊಂದು ಕರಳೆ ಆಗಿತ್ತು. ಸಾಂಬಾರಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇದೇ ಫಸ್ಟ್ ಟೈಮ್ ಈ ಸಾಂಬಾರು ಮಾಡಿ ಟ್ರೈ ಮಾಡಿದ್ದು. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ನೋಡಿ, ಇಲ್ಲಿ ಈ ಥರ ಎಲ್ಲ ಬಿಡಿಸಿ ಒಂದು ಸಲ ಇಟ್ಕೊಂಡ್ವಿ. ಇಟ್ಕೊಂಡಾದಮೇಲೆ ಇದನ್ನು ನಿಮಗೆ ಯಾವ ಸೈಜಿಗೆ ಬೇಕು, ಒಬ್ಬೊಬ್ಬರು ರೌಂಡ್ ರೌಂಡ್ ಕಟ್ ಮಾಡ್ತಾರೆ. ಇಲ್ಲಿ ಏನು ಮಾಡಿದ್ವಿ ಅಂದರೆ ಸ್ವಲ್ಪ ರೌಂಡಿಗೆ ಮತ್ತು ಸ್ವಲ್ಪ ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡಿ ಮಿಕ್ಸ್ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ಈ ಥರ ಎಲ್ಲ ಕಟ್ ಮಾಡ್ಕೋಬೇಕು ಒನ್ ಬೈ ಒನ್ನು. ಒಂದು ಸ್ವಲ್ಪ ಸಣ್ಣ ಸಣ್ಣಕ್ಕೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನಿಮಗೆ ಅದು ಕಡಲೆ ಫ್ಲೇವರ್ ಚೆನ್ನಾಗಿರಬೇಕು ಅಂದರೆ ಇನ್ನೂ ಸ್ವಲ್ಪ ದಪ್ಪ ದಪ್ಪಕ್ಕೆ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೋಬೋದು. ನಾವೆಲ್ಲ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡ್ವಿ. ಈ ಸಾಂಬಾರನ್ನ ಸ್ವಲ್ಪ ಮಾಡೋಕ್ಕಾಗಲ್ಲ, ನಾವು ಸ್ವಲ್ಪ ಮಾಡೋಕ್ಕೋದ್ರೂ ತುಂಬ ಜಾಸ್ತಿ ಆಗಿಬಿಡುತ್ತೆ. ಇದನ್ನು ಎಲ್ಲರ ಮನೆಗೂ ಹಂಚಿದ್ವಿ. ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದು. ನೋಡಿ, ಇಲ್ಲಿ ಈ ಥರ ಎಲ್ಲ ಕಟ್ ಮಾಡಿಕೊಂಡು ಇದನ್ನು ಒನ್ ಓವರ್ ನೈಟು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಟ್ವೆಲ್ ಅವರ್ಸ್ ನೆನೆಸ್ಬೇಕು ಇದನ್ನು. ಮತ್ತು ಇದನ್ನು ಏಳು ಸರಿ ತೊಳಿಬೇಕು ಇದನ್ನು.
ಈ ಕರಳೆಯಲ್ಲಿ ತುಂಬ ವಿಷ ಇರುತ್ತೆ, ನೆನೆಸ್ಬೇಕು. ಅದು ನೈಟಲ್ಲಿ ನೆನೆಸಿದ್ರೇ ಅದೆಲ್ಲ ಹೋಗೋದು. ನೋಡಿ ಇಲ್ಲಿ ಈ ಥರ ಎಲ್ಲ ಕಟ್ ಮಾಡ್ಕೊಂಡ್ವಿ, ಎಷ್ಟೊಂದು ಕರಳೆ ಬಂದಿತ್ತು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ವಿ, ಅಂದರೆ ಸಣ್ಣ ಇರೋದು ದಪ್ಪ ಇರೋದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಡಿವೈಡ್ ಮಾಡ್ಕೊಂಡ್ವಿ. ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಅನ್ನೋದನ್ನೆಲ್ಲ ಡಿವೈಡ್ ಮಾಡಿಕೊಂಡು ಇದನ್ನು ನೀಟಾಗೆಲ್ಲ ತೊಳ್ಕೊಬೇಕು. ತೊಳ್ಕೊಳಕ್ಕೆ ಮುಂಚೆ ಒಂದು ಏಳು ಸರಿ ತೊಳಿತಾರೆ ಒಬ್ಬೊಬ್ಬರು, ಒಬ್ಬರು ಎರಡು ಸರಿ ಮೂರು ಸರಿ ತೊಳಿತಾರೆ. ನೀವು ಟ್ವೆಂಟಿ ಫೋರ್ ಅವರ್ಸ್ ನೆನೆಸಿದ್ರೆ ಒಂದು ಟೂ ತ್ರೀ ಟೈಮ್ ತೊಳೆದ್ರೆ ಸಾಕು ಇದನ್ನು. ನೋಡಿ ಇಲ್ಲಿ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ವಿ ಮತ್ತು ಡಿವೈಡ್ ಮಾಡ್ಕೊಂಬಂದ್ವಲ್ವ, ಇದನ್ನು ನೀರಲ್ಲಿ ನೆನೆಸ್ತಾ ಇದ್ದೀನಿ ನಾನು. ಟ್ವೆಂಟಿ ಫೋರ್ ಅವರ್ಸ್ ನೆನೆಸಿದ್ದೀನಿ ನಾನು. ಮತ್ತು ಇದನ್ನೆಲ್ಲ ನೆಂದಾದಮೇಲೆ ಇದಕ್ಕೆ ಕಾಳು ನೆನೆಸ್ತಾ ಇದ್ದೀನಿ. ಅಂದರೆ ನೈಟ್ ಸಾಂಬಾರು ಮಾಡೋದಾದರೆ ಬೆಳಗ್ಗೆಗೆ ಕಾಳು ನೆನೆಸ್ಬೇಕು. ನೋಡಿ ನೋಡಿ ಇಲ್ಲಿ ಯಾವ ಮೆಜರ್ಮೆಂಟಾದರೂ ನೀವು ಕಾಳು ತೊಗೋಬೋದು, ನಿಮ್ಮ ಕ್ವಾಂಟಿಟಿ ಎಷ್ಟು ಮಾಡ್ತೀರಾ ಅಂತ. ನಾನು ಕಪ್ಪಲ್ಲಿ ಅವರೆಕಾಳು, ಕಡಲೆಕಾಳು, ಅಲಸಂದೆ ಕಾಳು ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಹೆಸ್ರು ಕಾಳು. ಅಲಸಂದೆ ಕಾಳು ಯಾಕಪ್ಪ ಸ್ವಲ್ಪ ತೊಗೊಂಡಿದ್ದೀನಿ ಅಂದರೆ ಅದು ಸ್ವಲ್ಪ ಸಾಂಬಾರು ಸ್ವೀಟ್ ಬಂದುಬಿಡುತ್ತೆ, ಅದಕ್ಕೋಸ್ಕರ. ನೋಡಿ ಇಲ್ಲಿ ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಕೈಯಲ್ಲಿ ಒಂದೆರಡು ಟೂ ತ್ರೀ ಟೈಮ್ಸ್ ವಾಶ್ ಮಾಡಿಬಿಟ್ಟು ಇದನ್ನು ನೈಟ್ ಫುಲ್ ನೆನೆಸ್ತೀನಿ. ಆವಾಗ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಕಾಳು ನೆನಿಬೇಕು, ಯಾಕಂದರೆ ಹಂಗೆ ಹಾಕಿದ್ರೆ ಅದು ಬೇಯಲ್ಲ, ಅದಕ್ಕೋಸ್ಕರನೇ. ನೋಡಿ ಇಲ್ಲಿ ಒಂದು ಎರಡು ಸಲ ತೊಳೆದ್ಬಿಟ್ಟು ಇದಕ್ಕೆ ನೀರು ಹಾಕ್ಬಿಟ್ಟು ಇದನ್ನು ಫುಲ್ ನೆನೆಸ್ತೀನಿ, ಒಂದು ಓವರ್ ನೈಟ್ ನೆನಿಲಿ. ನೋಡಿ ಇದನ್ನು ಕ್ಲೋಸ್ ಮಾಡಿಬಿಟ್ಟು ನೆಕ್ಸ್ಟು ನೋಡಿ ಈ ಥರ ಎಲ್ಲ ಕಾಳನ್ನು ಹಾಕ್ಕೊಂಡು ಓವರ್ ನೈಟ್ ಫುಲ್ಲು ನೆನೆಸ್ಬೇಕು. ನೋಡಿ ಈ ಕಡೆ ನೆನೆಸಾದ್ಮೇಲೆ ನೆನೆಸಾದ್ಮೇಲೆ ಇದನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಕೂಗಿಸ್ಕೋಬೇಕಲ್ವ, ಒಂದು ಎರಡರಿಂದ ಮೂರು ವಿಜಿಲ್ ಕೂಗಿಸ್ಕೋಬೇಕು ಇದನ್ನು. ಹಾಗಾಗಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಬೇಳೆ ಹಾಕಿರಲಿಲ್ಲ, ಅದನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಕಾಳು, ಇಲ್ಲಿ ಏನೇನು ಕಾಳಿದೆ, ಅವರೆಕಾಳಿದೆ, ಹೆಸ್ರು ಕಾಳಿದೆ, ಅಲಸಂದೆ ಕಾಳಿದೆ, ಕಡಲೆಕಾಳಿದೆ. ಇನ್ನೂ ಬೇಕಾದ್ರೆ ನೀವು ಏನು ಕಾಳು ಬೇಕಾದ್ರೂ ಬಟಾಣಿ, ಒಣಗಿದ ಬಟಾಣಿ ಯೂಸ್ ಮಾಡ್ಕೋಬೋದು. ಬೇಕು ಅಂದರೆ ಸ್ವಲ್ಪ ಹುರುಳಿ ಕಾಳು ಹಾಕ್ಕೊಂಡ್ರು ಅದು ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ ಇಲ್ಲಿ ಇದನ್ನೆಲ್ಲ ಹಾಕ್ಕೊಂಡಾದಮೇಲೆ ಇನ್ನೊಂದು ಬೇಳೆ ಒಂದು ಬ್ಯಾಲೆನ್ಸ್ ಇತ್ತಲ್ವ, ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಬಟ್ ಕಡಲೆ ಸಾರಿಗೆ ಅಂದರೆ ಎಲ್ಲ ಐಟಮ್ಸು ಇರಬೇಕು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಬಟ್ ತರಕಾರಿ ಎಲ್ಲ ಕಮ್ಮಿ ಹಾಕಬೇಕು, ಕಡಲೆ ಸ್ವಲ್ಪ ಬಿದಿರು ಕಡಲೆ ಇದೆಯಲ್ಲ ಅದನ್ನು ಸ್ವಲ್ಪ ಜಾಸ್ತಿ ಹಾಕಬೇಕು. ನೋಡಿ ಇಲ್ಲೆಲ್ಲ ಹಾಕ್ಕೊಂಡಾದಮೇಲೆ ಒಂದು ಎರಡರಿಂದ ಮೂರು ವಿಷಿಲು, ಹೆಂಗೆ ಅಂದರೆ ಕಾಳು ಹೆಂಗೆ ಬೇಯುತ್ತೆ ನಿಮಗೆ ಹಂಗೆ. ನೀವು ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡ್ರೆ ಒಂದು ಮೂರರಿಂದ ನಾಲ್ಕು ವಿಷಿಲ್ ಮಾಡಿಸ್ಕೊಳ್ಳಿ. ನಾನು ಎರಡರಿಂದ ಮೂರು ವಿಷಿಲ್ ಹಾಕ್ಸಿದ್ದೀನಿ. ನೋಡಿ ಈ ಥರ ನೀರು ಮುಳುಗುವಷ್ಟು ನೀರು ಹಾಕಬೇಕು. ಮುಳುಗುವಷ್ಟು ನೀರು ಹಾಕ್ಕೊಂಡು ಒಂದು ಎರಡರಿಂದ ಮೂರು ವಿಷಿಲ್ ಮಾಡಿಕೊಂಡ್ರೆ ಕಾಳು ತುಂಬ ಚೆನ್ನಾಗಿ ನೆಂದು ಬರುತ್ತೆ. ಬೇಕು ಅಕಸ್ಮಾತ್ ಕಾಳು ಬೇಯಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ನೆಕ್ಸ್ಟ್ ಈ ಕಡೆ ಕಡಲೆ ಎಲ್ಲ ಒಂದು ಒಂದು ಐದರಿಂದ ಆರು ಸಲ ವಾಶ್ ಮಾಡ್ಕೊಂಡಿದ್ದೀನಿ ನೀಟಾಗೆ. ನೋಡಿ ಇಲ್ಲಿ ನೆಲ್ಲಿಲಿ ನೀರು ಬಿಟ್ಕೊಂಡು ಬಿಟ್ಕೊಂಡೆ ವಾಶ್ ಮಾಡಬೇಕು. ಬಟ್ ಇದು ನೊರೆ ಎಲ್ಲ ಹೋಗಬೇಕು, ನೈಟ್ ನೆನೆಸಿದ ನೀರೆಲ್ಲ ಚೆಲ್ಬಿಡಬೇಕು. ನೋಡಿ ಇಲ್ಲಿ ಈ ಥರ ಎಲ್ಲ ವಾಶ್ ಮಾಡ್ಕೊಂಡು ಎತ್ಕೊಂಡಿದ್ದೀನಿ.
ಮತ್ತು ಈ ಕಡೆ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು ಒಂದು ಎರಡು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಸಾಂಬಾರು ಬೇಕು, ನಿಮ್ಮನೆ ಅಳತೆಗೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟಕ್ಕೆ ಹಾಕ್ಕೊಂಡು ಅದಕ್ಕೆ ಕರಳೆ ತೊಳೆದಿಟ್ಕೊಂಡಿದ್ವಲ್ಲ ಕರಳೆ, ಅದನ್ನೆಲ್ಲ ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದು ಒಂದು ಎರಡು ಕುದಿ ಬರಬೇಕು. ಅದನ್ನೆಲ್ಲ ಕುದಿ ಬರೋಷ್ಟು ಇಲ್ಲಿ ತರಕಾರಿ ಆಲೂಗಡ್ಡೆ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಗೆಡ್ಡೆಕೋಸು ಆಗಿರ್ಬೋದು, ಸ್ವಲ್ಪ ಪಡವಲಕಾಯಿ, ಸ್ವಲ್ಪ ಹೀರೆಕಾಯಿ ಎಲ್ಲನೂ ಈ ಥರ ಸಣ್ಣ ಸಣ್ಣ ಕಚ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಹೋಳು ತೆಂಗಿನಕಾಯಿ ಹೋಳು ಹಾಕ್ಕೊಂಡಿದ್ದೀನಿ ಪೂರ್ತಿ, ಅದನ್ನು ತುರಿದಿಟ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಇಂಚು ಶುಂಠಿ, ಮತ್ತು ಬೇಕಾದ್ರೆ ಈರುಳ್ಳಿ ಹಾಕೊಳ್ಳೋರು ಹಾಕ್ಕೊತಾರೆ, ನಾನೇನು ಹಾಕಲ್ಲ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ಬೇಕು. ಇದನ್ನು ಕಾಯಿ ಹಾಲು ಹಾಕ್ಬೋದು ಅಥವಾ ತುರಿದು ಹಾಕ್ಬೋದು. ನಾನೊಂದು ಅರ್ಧ ತುರಿದು ಹಾಕಿದ್ದೀನಿ ಮತ್ತು ಒಂದು ಅರ್ಧ ಕಾಯಿ ಹಾಲು ಥರ ನುಣ್ಣಗೆ ಪೇಸ್ಟ್ ಮಾಡಿಬಿಟ್ಟು ಅದನ್ನು ಕೂಡ ಇದಕ್ಕೆ ಹಾಕಬೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಈ ಥರ ಎಲ್ಲ ರುಬ್ಕೊಂಬರ್ಬೇಕು. ನೋಡಿ ಈ ಕಡೆ ಕಾಳು ಬೆಂದಿದೆಯಾ ನೋಡ್ಕೊಂಬರೋಣ ಮನೆ. ನೋಡಿ ಇಲ್ಲಿ ಕಾಳು ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಕರಳೆ ಸಾಂಬಾರು ಮಾಡ್ತಿದ್ದೀವಲ್ವ, ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀವಲ್ವ, ಅದಕ್ಕೆಲ್ಲ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ ಎಲ್ಲ ಇದನ್ನು ಹಾಕಿದ್ಮೇಲೆ ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಮತ್ತು ಈ ಕಡೆ ನಮ್ಮ ಖಾರಕ್ಕೆ ಅನುಗುಣವಾಗಿ ನಿಮ್ಮ ಖಾರದ ಪುಡಿ ಇರುತ್ತಲ್ವ ಆ ಥರ ಹಾಕ್ಕೊಳ್ಳಿ. ನಾನಿಲ್ಲೊಂದು ಆ ಐದರಿಂದ ಆರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ಕ್ವಾಂಟಿಟಿ ಸಾಂಬಾರು ಮಾಡ್ತಾಯಿದ್ದೀವಲ್ವ ಅದಕ್ಕೆ. ಮತ್ತು ಇದಕ್ಕೆ ಟೊಮೆಟೊ ಹಾಕಿದ್ರೆ ಹುಳಿ ಬಂದುಬಿಡುತ್ತೆ, ಆದರೂ ಒಂದೇ ಒಂದು ಚಿಕ್ಕ ಟೊಮೆಟೊ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು ಟೊಮೆಟೊನ. ನೋಡಿಲ್ಲ ಅದು ಒಂದು ಟೊಮೆಟೊ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ನಲ್ವ ಅದನ್ನೆಲ್ಲ ಕೂಡ ಪ್ರತಿಯೊಂದನ್ನು ಇದಕ್ಕೆ ಹಾಕ್ಕೊಂಡು ಅದನ್ನು ಪೂರ್ತಿ ಮಿಕ್ಸ್ ಮಾಡ್ಕೊ. ಮತ್ತು ಒಂದು ಬಟ್ಲು ತೆಂಗಿನಕಾಯಿ ತುರಿ, ಅಂದರೆ ಅವಾಗ ರುಬ್ಬಕ್ಕೆ ಹಾಕಿದ್ದೀವಿ, ಈಗ ತುರಿ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಇದಕ್ಕೆ ನೆಕ್ಸ್ಟು ಸೊಪ್ಪು ಆ್ಯಡ್ ಮಾಡಬೇಕು. ಸ್ವಲ್ಪ ಕೀರೆ ಸೊಪ್ಪಿತ್ತು, ಸ್ವಲ್ಪ ಕೀರೆ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಇದನ್ನು ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀವು ಯಾವುದೇ ಥರ ಸೊಪ್ಪು ಇದ್ದರೂ ಇದಕ್ಕೆ ಹಾಕ್ಬೋದು. ಕೀರೆ ಸೊಪ್ಪು, ನುಗ್ಗೆ ಸೊಪ್ಪು ಮತ್ತು ದಂಟಿನ ಸೊಪ್ಪು. ನೋಡಿ ಇಲ್ಲಿ ಸ್ವಲ್ಪ ದಂಟಿನ ಸೊ ಏನಪ್ಪ ಇದು ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಸ್ವಲ್ಪ ನಿಮಗೆ ಸ್ವಲ್ಪ ಹಾಕ್ಕೊಂಡ್ರು ಸಾಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದಿಬೇಕಿದು. ನೀಟಾಗಿ ಎಲ್ಲ ಕುದ್ದಿ ಸ್ವಲ್ಪ ಮಳ್ಳಬೇಕು. ಆವಾಗ ಏನು ಮಾಡಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ಮೇಲೆ ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಮತ್ತು ಈ ಕಡೆ ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಅಂದರೆ ಕಾಯೆಲ್ಲ ರುಬ್ಬಿಟ್ಕೊಂಡಿದ್ದೀವ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಟೇಸ್ಟು ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಇಲ್ಲಿ. ಅದನ್ನು ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಈ ಕಡೆ ಇದಕ್ಕೆ ಸ್ವಲ್ಪ ದಂಟಿನ ಸೊಪ್ಪು, ಅಂದರೆ ಇದು ಕರಳೆ ಸ್ವಲ್ಪ ಈಟಲ್ವ, ಅದಕ್ಕೆ ಸ್ವಲ್ಪ ದಂಟಿನ ಸೊಪ್ಪು ಹಾಕಿದ್ರೆ ಟೇಸ್ಟು ಚುಮ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಹಾಕ್ಕೊಂಡು ಟ್ರೈ ಮಾಡಿ, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು ಒಂದು ಲೋಟದಷ್ಟು, ಒಂದು ಮುಕ್ಕಾಲು ಲೋಟದಷ್ಟು ಹಾಲು ಕಾಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಡಿ. ಈ ಕಡೆ ಒಂದು ಒಗ್ಗರಣೆ, ಸಿಂಪಲಾಗಿ ಒಂದು ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ ನೋಡಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಇಷ್ಟೇ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ, ಅಂದರೆ ಹಳ್ಳಿ ಕಡೆ ಆದರೆ ಅದು ಕಲ್ಲು ಒಗ್ಗರಣೆ ಹಾಕ್ತಾರೆ, ಬಟ್ ನಮಗಿಲ್ಲೆಲ್ಲ ಸಿಗಲ್ವಲ್ವ, ಇಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ ಇಲ್ಲಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಮತ್ತು ಈರುಳ್ಳಿ ಈರುಳ್ಳಿನೂ ಅಷ್ಟೇ ಅದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಾವು ಇದಕ್ಕೆ ಉಪ್ಪು ಏನು ಇದಕ್ಕೆ ಹಾಕ್ಬಾರ್ದು, ಯಾಕಂದರೆ ಸಾಂಬಾರಿಗೆಲ್ಲ ಹಾಕಿರ್ತೀವಲ್ವ ಅದೇ. ನೋಡಿ ಇಲ್ಲಿ ಒಗ್ಗರಣೆ ಹಾಕ್ಕೊಂಡು ಅದನ್ನೆಲ್ಲ ಪೂರ್ತಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಚಿಕ್ಕ ಪಾತ್ರೆಗೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ಫೈವ್ ಮಿನಿಟ್ಸ್ ಕುದಿದ್ರೆ ಕಡಲೆ ಸಾಂಬಾರು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಮುಗಿ ಆಯಿತು ಕಡಲೆ ಸಾಂಬಾರು. ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಇದು ಚಪಾತಿಗಾಗಿರ್ಬೋದು, ಮುದ್ದೆಗಾಗಿರ್ಬೋದು ಅಥವಾ ರೈಸಿಗಾಗಿರ್ಬೋದು ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಬರುತ್ತೆ. ಬಟ್ ಮುದ್ದೆಗಿಂತ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಇವೆಲ್ಲ ಇಲ್ಲಿ ರೈಸ್ ಜೊತೆ ತಿಂದ್ವಿ, ಆದರೆ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಇಲ್ಲಿ. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.